ವಿಜಯಿನೇ ನಮಃ.
ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ.
ಓಂ ವಿಜಯಿನೇ ನಮಃ. ವೇತ್ರೆ ನಮಃ. ಓಂ ವರೀಯಸೇ ನಮಃ.
ವೀಕ್ಷಕರೇ, ನಾವಿವತ್ತು ನೋಡ್ತಾ ಇರುವಂಥದ್ದು ಕಾಳಭೈರವ ಅಥವಾ ದಿವ್ಯ ದೃಷ್ಟಿ ಮಂತ್ರ.
ವೀರಜಸೇ ನಮಃ. ಓಂ ವಸವೇ ನಮಃ. ಓಂ ವೀರಘ್ನಾಯ ನಮಃ. ಓಂ ಈಶ್ವರಾಯ ನಮಃ.
ಅಂದರೆ ಇದು ಭೂತ ಭವಿಷ್ಯ ವರ್ತಮಾನಗಳನ್ನು ತಿಳಿಸುವಂಥ ದಿವ್ಯ ದೃಷ್ಟಿ ಮಂತ್ರ.
ಓಂ ವೇದ್ಯಾಯ ನಮಃ. ಓಂ ವೇಗವತೆ ನಮಃ.
ಅಂದರೆ ಸಾಕಷ್ಟು ಮೊದಲಲ್ಲಿ ನಾನು ಕೇಳಿದರು, ಅಂದರೆ ಅದು ನಮಗೆ ಸಮಯ ಬರಬೇಕು.
ಓಂ ವೀರ್ಯವತೆ ನಮಃ. ಓಂ ವಶಿನೇ ನಮಃ.
ಕೇಳಿದ ತಕ್ಷಣವೇ ಅದು ನಾವು ಇದು ಮಾಡಲಿಕ್ಕಾಗಲ್ಲ.
ಓಂ ವರಶೀಲಾಯ ನಮಃ.
ಯಾವಾಗ ಯಾವಾಗ ಯಾರು ಯಾರಿಗೆ ಸೇರಬೇಕು, ಹೆಂಗೆ ಹೇಳಿಸ್ಬೇಕು ಅನ್ನೋ ಆ ದೈವ ಇಚ್ಛೆ.
ಓಂ ವರಗುಣಾಯ ನಮಃ. ಓಂ ವಿಶೋಕಾಯ ನಮಃ.
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದು ದಿವಸಗಳಿಂದ ಕೆಲವು ಒಬ್ಬರು ಮಂತ್ರ ಕೊಡಿ ಮಂತ್ರ ಕೊಡಿ ಮಂತ್ರ ಕೊಡಿ ಅಂತ ಜಪ ಮಾಡ್ತಾ ಇದ್ದಾರೆ.
ಓಂ ವಜ್ರತಾರಕಾಯ ನಮಃ. ಓಂ ಶರಜನ್ಮನೆ ನಮಃ. ಓಂ ಶಕ್ತಿಧರಾಯ ನಮಃ. ಓಂ ಶತ್ರುಘ್ನಾಯ ನಮಃ.
ಅದು ಸಮಯ ಬರಬೇಕು, ಆವಾಗ ನಾನಾಗಿ ನಾನೇ ಕೊಡ್ತೀನಿ.
ಓಂ ಶಿಖಿವಾಹನಾಯ ನಮಃ.
ಈ ರೀತಿ ಹಿಂಸೆ ಕೊಟ್ಟು ತಗೊಂಡ್ರೆ ಅದು ನಿಮಗೆ ಫಲ ಸಿಕ್ಕಲ್ಲ.
ಓಂ ಶ್ರೀಮತೆ ನಮಃ. ಓಂ ಶಿಷ್ಟಾಯ ನಮಃ.
ಹಿಂಸೆಯಿಂದ ಅದೇನಾಗುತ್ತಪ್ಪ, ಏನಿಷ್ಟು ಕಾಟ ಕೊಡ್ತಾರೆ ಇವರು ಅನ್ನೋದು ನಮಗೆ ಬಂದ್ಬಿಡುತ್ತೆ.
ಓಂ ಶುಚಯೇ ನಮಃ. ಓಂ ಶುದ್ಧಾಯ ನಮಃ.
ಖಂಡಿತ ಆ ಸಮಯ ಬಂದಾಗ ಅದು ನಾನು ಕೊಡ್ತೀನಿ.
ಓಂ ಶಾಶ್ವತಾಯ ನಮಃ. ಓಂ ಶ್ರುತಿಸಾಗರಾಯ ನಮಃ.
ಅಲ್ಲಿವರೆಗೂ ತಾಳ್ಮೆಯಾಗಿರಬೇಕು. ಅದು ಬಿಟ್ಟು ನೀವು ದಿನಕ್ಕೆ ಹತ್ತತ್ತು
ಓಂ ಶರಣ್ಯಾಯ ನಮಃ. ಓಂ ಶುಭದಾಯ ನಮಃ.
ಮೆಸೇಜ್ಗಳು ಹಾಕ್ಕೊಂಡು ವಾಟ್ಸಪ್ಪಲ್ಲಿ ಕಳಿಸ್ತಾನೆ ಇದ್ದರೆ ಅದು ಏನಾಗುತ್ತೆ, ಇರಿಟೇಟ್ ಆದಂಗೆ, ಅಂದರೆ ಹಿಂಸೆ ಆದಂಗೆ ಆಗಿಬಿಡುತ್ತೆ.
ಓಂ ಶ್ರೀಮತೆ ನಮಃ. ಓಂ ಶಿಷ್ಟೇಷ್ಟಾಯ ನಮಃ.
ದಯವಿಟ್ಟು ಆ ರೀತಿ ಹಿಂಸೆ ಕೊಡೋಕ್ಕೆ ಹೋಗಬೇಡಿ.
ಓಂ ಶುಭಲಕ್ಷಣಾಯ ನಮಃ.
ಸಮಯ ಸಂದರ್ಭ ಬಂದಾಗ ನಾನು ಕೊಟ್ಟು ಇದನ್ನು ಕೇಳಿಗಾಗಲೇ ಒಂದು ವರ್ಷದ ಮೇಲಾಗಿದೆ.
ಓಂ ಶಾಂತಾಯ ನಮಃ. ಶೂಲಧರಾಯ ನಮಃ. ಓಂ ಶ್ರೇಷ್ಠಾಯ ನಮಃ.
ಅದು ಈಗ ಸಮಯ ಬಂದಿದೆ, ಈಗ ಕೊಡ್ತಾ ಇದ್ದೀನಿ ನಾನು.
ಓಂ ಶುದ್ಧಾತ್ಮನೇ ನಮಃ.
ಇದು ಒಂದು ದಿವ್ಯ ದೃಷ್ಟಿ ಮಂತ್ರ ಅಂತ ಹೇಳ್ಬಿಟ್ಟು ಬನ್ನಿ ಈಗ ನಾನು, ಯಾಕೆಂದರೆ ನಾನು ಹೇಳಿದ್ದು ಪದೇ ಪದೇ ಕೇಳ್ತಾ ಇದ್ದಾಗ ಮನುಷ್ಯನಿಗೆ ಏನಾಗುತ್ತೆ ಅಂದರೆ ಹಿಂಸೆ ಆಗಿ ಅಯ್ಯೋ ಏನೋ ಅನ್ನೋದು ಒಂದು ಮನಸ್ಸಿಗೆ ಆ ಖುಷಿಯಿಂದ ನಾವು ಮಂತ್ರ ಕೊಡೋಕ್ಕಾಗಲ್ಲ.
ಓಂ ಶಂಕರಾಯ ನಮಃ. ಶಿವಾಯ ನಮಃ. ಓಂ ಶ್ರೀದತ್ತಾತ್ಮಜಾಯ ನಮಃ. ಓಂ ಸೂರ್ಯಾಯ ನಮಃ. ಓಂ ಶಾಂತಿದಾಯ ನಮಃ. ಓಂ ಶೋಕನಾಶನಾಯ ನಮಃ. ಓಂ ಶಾಣ್ಮಾತುರಾಯ ನಮಃ.
ಸಂತೋಷದಿಂದ ಅಯ್ಯೋ ಪಾಪ ಮಾಡ್ಕೊಳ್ಳಿ ಅನ್ನೋದು ಬರಲ್ಲಪ್ಪ, ಇವ್ರ ಕಾಟ ತಾಳಲಾರ್ದು ಏನೋ ಒಂದು ಮಾಡ್ಕೊಳ್ಳಿ ಅನ್ನೋದು ಬಂದ್ಬಿಡುತ್ತೆ.
ಓಂ ಷಣ್ಮುಖಾಯ ನಮಃ. ಓಂ ಷಡ್ಗುಣೈಶ್ವರ್ಯಸಂಭೂತಾಯ ನಮಃ.
ಹಂಗಾದಾಗ ಏನಾಗುತ್ತೆ, ಅದು ಯಾವುದೇ ರೀತಿ ನಿಮಗೆ ಮಂತ್ರ ಸಿದ್ಧಿ ಆಗೋದಿಲ್ಲ ನಿಮಗೆ.
ಓಂ ಷಟ್ಚಕ್ರಸ್ಥಾಯ ನಮಃ. ಓಂ ಷಡೂರ್ಮಿತ್ತಾಯ ನಮಃ.
ಹಾಗಾಗಿ ತಾಳ್ಮೆ ಇರಬೇಕು, ಮತ್ತು ಅದನ್ನು ತಿಳ್ಕೊಳ್ಳೋ ಒಂದು ಶ್ರದ್ಧೆ ಇರಬೇಕು, ಸಹನೆ ಇರಬೇಕು.
ಓಂ ಷಡಂಗಶ್ರುತಿಪಾರಗಾಯ ನಮಃ.
ಮತ್ತು ಒಬ್ಬರು ನನ್ನ ವೀಕ್ಷಕರು ಕೇಳಿದರು, ನಾನು ನಿಮ್ಮ ಶಿಷ್ಯ ಆಗ್ತೀನಿ, ನೀವು ಜಾಹೀರಾತು ಕೊಟ್ಟಿದ್ದೀರಾ ಅಂತ.
ಓಂ ಷಡ್ಭಾವರಹಿತಾಯ ನಮಃ. ಓಂ ಷಡ್ಗಾಯ ನಮಃ.
ನಾನು ಯಾವುದೇ ಜಾಹೀರಾತು ನನಗೆ ಶಿಷ್ಯ ಬೇಕು ಅಂತ ನಾನು ಕೇಳಿಲ್ಲ.
ಓಂ ಷಟ್ಶಾಸ್ತ್ರಶ್ರುತಿಪಾರಗಾಯ ನಮಃ.
ಆ ಥರ ಶಿಷ್ಯ ಬೇಕು ದಿನಕ್ಕೆ ನೂರು ಜನ ಬಂದು ನಿಂತ್ಕೊಳ್ತಾರೆ.
ಓಂ ಷಡ್ವರ್ಗದಾತ್ರೇ ನಮಃ.
ಇಂಥ ಶಿಷ್ಯರಲ್ಲ ನಾನು ಕೇಳ್ತಾ ಇರೋದು.
ಓಂ ಷಡ್ಗ್ರೀವಾಯ ನಮಃ. ಓಂ ಷಡರಿಕ್ತಾಯ ನಮಃ.
ನಾನು ಈಗ ನನಗೆ ಎಷ್ಟು ಹತ್ತು ಲಕ್ಷ ನನ್ನ ವೀವರ್ಸ್ ಇದ್ದೀರಾ, ಅದರೊಳಗೆ ಯಾರಲ್ಲಿ ಒಳ್ಳೆ ಗುಣ ಇದೆ, ಯಾಕೆಂದರೆ ಸಾಮಾನ್ಯ ಜನ ನನ್ನ ಹತ್ರ ಮಾತಾಡ್ತಿರ್ತಾರೆ, ಏನೋ ವಸ್ತುಗಳು ಬೇಕು ಅಂತ ತಗೊಳ್ತಾ ಇರ್ತಾರೆ.
ಓಂ ಷಡಾಶ್ರಯಾಯ ನಮಃ. ಓಂ ಷಟ್ಕಿರೀಟಧರಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಷಡಾಧಾರಾಯ ನಮಃ.
ಅಂಥದ್ರಲ್ಲಿ ಅವರಲ್ಲಿ ಯಾವ ರೀತಿ ಒಳ್ಳೆತನ ಇದೆ ಅನ್ನೋದು ನಾನು ಹುಡ್ಕೊಂಡು ನಾನು ಇದು ಮಾಡ್ತೀನಿ ಹೊರತು ನೀವು ಕೇಳಿ ಜಾಹೀರಾತು ಕೊಟ್ಟಿದ್ದೀನಿ ನಾನು ಅನ್ನೋದು ತಪ್ಪು.
ಷಟ್ಕ್ರಮಾಯ ನಮಃ. ಓಂ ಷಟ್ಕೋಣಮಧ್ಯನಿಲಯಾಯ ನಮಃ. ಓಂ ಷಡ್ತತ್ವಪರಿಹಾರಕಾಯ ನಮಃ.
ನಾನು ಯಾವುದೇ ರೀತಿ ಶಿಷ್ಯಂದಿರಬೇಕು ನನಗೆ ಅಂತ ಕೇಳಿಲ್ಲ. ಆ ರೀತಿ ಶಿಷ್ಯರು ಬೇಕು ಅಂದರೆ ಸಾಕಷ್ಟು ಸಾವಿರಾರು ಜನ ದಿನಕ್ಕೆ ಸಿಗ್ತಾರೆ.
ವೇದಾನ್ಯೈ ನಮಃ. ಸುಭಗಾಯ ನಮಃ. ಸ್ಕಂದಾಯ ನಮಃ. ಓಂ ಸುರಾನಂದಾಯ ನಮಃ.
ದಯವಿಟ್ಟು ಆ ರೀತಿ ಎಲ್ಲ ತಿಳ್ಕೊಳ್ಳೋದು ಬೇಡ. ಸರಿಯಾಗಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಬಾರಿ ಅಲ್ಲ ಎರಡು ಮೂರು ಬಾರಿ ನೀವು ತಿಳ್ಕೊಳ್ಳಿ, ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ನಾವು ಈ ದಿವ್ಯ ದೃಷ್ಟಿ ಬಗ್ಗೆ ನೋಡೋಣ.
ಸದಾಕೃತಯೇ ನಮಃ. ಸುಬ್ರಹ್ಮಣ್ಯಾಯ ನಮಃ. ಸುರಾಧ್ಯಕ್ಷಾಯ ನಮಃ. ಓಂ ಸರ್ವಜ್ಞಾಯ ನಮಃ.
ಈ ದಿವ್ಯ ದೃಷ್ಟಿ ಅನ್ನೋದು ಒಂದು ಭಾಳ ಅದ್ಭುತವಾದಂಥ, ಇದುವರೆಗೂ ಯಾರು ಕೊಟ್ಟಿಲ್ಲ ನಿಮಗೆ, ಯಾರೂ ಹೇಳೂ ಇಲ್ಲ.
ಓಂ ಸರ್ವದಾಯ ನಮಃ. ಸುಖಿನೇ ನಮಃ. ಓಂ ಸುಲಭಾಯ ನಮಃ.
ಯಾಕೆಂದರೆ ಯಾರೂ ಹೇಳಲ್ಲ ಇಂಥ ಮಂತ್ರಗಳನ್ನೆಲ್ಲ.
ಸಿದ್ಧಿದಾಯ ನಮಃ.
सौम्याय नमः।
ಆದರೆ ನನಗೆ ಇದು ನಿಮಗೆ ಕೊಡಬೇಕು ಇವತ್ತು ಇದು ಅನ್ನಿಸ್ತು.
ॐ सिद्धेशाय नमः।
ಇವತ್ತು ಮಂಗಳವಾರ ಬೇರೆ, ಅವನ ಒಂದು ದಿನನೇ ಇದು.
ॐ सिद्धये नमः। ॐ साधनाय नमः।
ಹಾಗಾಗಿ ನಾನಿವತ್ತು ಅದನ್ನು ಕೊಡಬೇಕು ಅನ್ನೋದು ಮನಸ್ಸಿಂದ ಕೊಡಿ.
ॐ सिद्धार्थाय नमः।
ಇದು ಭಾಳ ವರ್ಷಗಳ ಒಂದೇ ಹಿಂದೆ ನನಗೊಬ್ಬರು ಕೊಟ್ಟಂಥದ್ದು ಇದು, ನನ್ನ ಸ್ವಂತದ್ದಲ್ಲ ಇದು, ನನಗೆ ಒಬ್ಬರು ಗುರುಗಳು ಕೊಟ್ಟಂಥದ್ದು.
ॐ सिद्धसङ्कल्पाय नमः। ॐ सिद्धाय नमः। ॐ साधवे नमः। ॐ सुरेश्वराय नमः।
ಇವತ್ತು ನಾನು ಅದನ್ನು ನನ್ನ ಕೆಲವೊಂದು ಶಿಷ್ಯರಾಗಿರ್ಬೋದು ಅಥವಾ ಕಲ್ತ್ಕೊಳ್ತಾ ಇರೋರು ಅಂತ ಆಗಿರ್ಬೋದು, ಅಂಥವ್ರಿಗೆ ನಾನು ಇವತ್ತು ಇದನ್ನು ಹಂಚ್ಕೊಳ್ತಾ ಇದ್ದೀನಿ.
ॐ सुभुजाय नमः। ॐ सर्वदृशे नमः। ॐ साक्षिणे नमः। ॐ सुप्रसादाय नमः। ॐ सनातनाय नमः।
ನೋಡಿ, ಇದಕ್ಕೆ ಬೇಕಾಗಿರೋ ಅಂಥದ್ದು ಕೆಲವೊಂದು ಮೊದಲು ವಸ್ತುಗಳು ನೋಡ್ಕೊಳ್ಳೋಣ.
ॐ सुधापतये नमः। ॐ स्वयं ज्योतिषे नमः।
ಇದಕ್ಕೆ ಬೇಕಾಗುವಂಥ ವಸ್ತುಗಳೊಂದು ಶುದ್ಧವಾದ ಎಳ್ಳೆಣ್ಣೆ ಬೇಕು.
ॐ स्वयंभुवे नमः। ॐ सर्वतोमुखाय नमः।
ಅಂದರೆ ಅಂಗಡೀಲಿ ಸಿಕ್ಕುವಂಥದ್ದು ತರಬಾರ್ದು, ಶುದ್ಧವಾದ ಕೂಡ ಸಿಗುತ್ತೆ, ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ॐ समर्थाय नमः। ॐ सत्कृतये नमः।
ಆ ಥರದ್ದು ಒಂದು ಶುದ್ಧವಾದ ಎಳ್ಳೆಣ್ಣೆ ತೆಗೆದುಕೋಬೇಕು.
ॐ सूक्ष्माय नमः। ॐ सुपुरुषाय नमः।
ದೀಪ ಬೇಕಾಗುತ್ತೆ, ಅದು ಮಣ್ಣಿನ ದೀಪನೋ ನಿಮ್ಮ ಹಿತ್ತಾಳೆ ದೀಪನೋ ಯಾವುದೋ ಒಂದು ದೀಪ, ನಿಮ್ಮ ಮಾಮೂಲಿ ದೀಪಗಳು ಹಚ್ಚುತ್ತಲ್ಲ ಆ ರೀತಿ ದೀಪಗಳು.
ॐ सुखदाय नमः। ॐ सुकृते नमः। ॐ सुप्रसन्नाय नमः।
ಮತ್ತು ಒಂದು ಕಪ್ಪು ಮೆಣಸು, ಅಂದರೆ ಕರಿಮೆಣಸು ಅಂತ ಹೇಳ್ತೀವಿ, ತಿನ್ನೋ ಅಂಥದ್ದು ಕಪ್ಪು ಮೆಣಸು, ಅದು ಬೇಕಾಗುತ್ತೆ.
ॐ सुरश्रेष्ठाय नमः। ॐ सुशीलाय नमः।
ಮತ್ತು ಸ್ವಲ್ಪ
ॐ सत्त्वसायकाय नमः।
ಕೆಂಪು ಬಟ್ಟೆ, ಅಂದರೆ ನೀವೇನೋ ಒಂದು ಎಳ್ಳು ಬತ್ತಿ ಕಟ್ತೀವಲ್ವ, ಆ ರೀತಿ ಒಂದು ಕಟ್ತಲ್ಲ ಅಂತ ಆ ರೀತಿಯಾಗಿರೋದು ಕಾಟನ್ದು ಕಾಟನ್ದು ಕೆಂಪು ಬಟ್ಟೆ ಬೇಕಾಗುತ್ತೆ.
ॐ सम्भाव्याय नमः। ॐ सुमनसे नमः। ॐ सेव्याय नमः। ॐ सकलागमपारगाय नमः।
ಇದಕ್ಕೆಲ್ಲ ಮತ್ತು ಇದು ಬೇಕಾಗುವಂಥ ವಸ್ತು ಆಯಿತು.
ॐ सुव्यक्ताय नमः। ॐ सच्चिदानन्दाय नमः।
ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದು ಈಗ ತಿಳ್ಕೊಳ್ಳೋಣ.
ॐ सुवीराय नमः।
ಇದನ್ನು ಬ್ರಹ್ಮ ಮುಹೂರ್ತದಲ್ಲಿ ಅಮಾಸೆ ಅಮಾಸೆ ದಿವಸ ಇದನ್ನು ಮಾಡ್ಬೋದು.
ॐ सुजनाश्रयाय नमः। ॐ सर्वलक्षणाय नमः।
ಇಲ್ಲ ಅಂದರೆ ಅಷ್ಟಮಿ ದಿವಸ, ಅವನು ಅಷ್ಟಮಿ ಇರೋದ್ರಿಂದ ಭಾಳ ದಿವಸ ಕೂಡ ಅವತ್ತು ಕೂಡ ಮಂಗಳವಾರ ಅಮಾಸೆ ಬ ಮಂಗಳವಾರ ಅಷ್ಟಮಿ ಬರೋದು ಇಂಥ ದಿವಸ ಕೂಡ ಇದನ್ನು ಮಾಡ್ಬೋದು.
ॐ सम्पन्नाय नमः। ॐ सत्यधर्मपरायणाय नमः। ॐ सर्वदेवमयाय नमः।
ಬುಧವಾರ ಅಷ್ಟಮಿ ಬಂದರೂ ಕೂಡ ಮಾಡ್ಬೋದು, ಅಲ್ಲ ಅಮಾವಾಸ್ಯೆ ದಿನ ಕೂಡ ಇದನ್ನು ಮಾಡ್ಬೋದು.
ॐ सत्याय नमः। ॐ सर्वदा मृष्टान्नदायकाय नमः। ॐ स्वयमिने नमः।
ಇದು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೊಳ್ಬೇಕು. ಬೆಳಗ್ಗೆ ಮಾಡೋರು ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನೆಲ್ಲ ಮುಗಿಸಿ
ॐ सुमनसे नमः। ॐ सत्याय नमः। ॐ सर्वविघ्नविनाशाय नमः।
ಪೂಜೆ ಏನು ನೀವು ಒಂದು ಪೂಜೆ ಮಾಡ್ತಾ ಪೂಜೆಗಳನ್ನೆಲ್ಲ ಮಾಡಿ ಧೂಪ ಗೀಪ ಎಲ್ಲ ತೋರಿಸ್ಬಿಟ್ಟು ಆಮೇಲೆ ನೀವು ಅದಕ್ಕೇನು ಮಾಡಬೇಕು,
ॐ सर्वदुःखप्रशमनाय नमः। ॐ सुकुमाराय नमः। ॐ सुलोचनाय नमः।
ಈ ಕೆಂಪು ಬಟ್ಟೆ ಇರುತ್ತಲ್ಲ, ಆ ಕೆಂಪು ಬಟ್ಟೆಯಲ್ಲಿ ಆ ಕಪ್ಪು ಮೆಣಸುಗಳನ್ನ ಈ ಎಳ್ಳಿನ ಬತ್ತಿ ಕಟ್ತೀವಲ್ಲ ಅದೇ ರೀತಿ ಮಾಡ್ಕೋಬೇಕು.
ॐ सुग्रीवाय नमः। ॐ सुशिरसे नमः। ॐ साराय नमः। ॐ सुराराध्याय नमः।
ಆ ರೀತಿ ಮಾಡಿಕ್ಕೋಬೇಕು.
ॐ सुविक्रमाय नमः।
ಮಾಡಿಕೊಂಡ ನಂತರ ಇದು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಇಟ್ಕೋಬೇಕು.
ॐ सूरारिघ्नाय नमः। ॐ स्वर्णवर्णाय नमः।
ನಾವು ಷಣ್ಮಹಾತ್ಮ ಸ್ವಾಮಿಯವ್ರಿಗೆ ಏನು ಮಾಡ್ತೀವಿ, ಕಪ್ಪು ಬಟ್ಟೆಯಲ್ಲಿ ಕಟ್ತೀವಿ.
ॐ सर्वराजाय नमः।
ಇಲ್ಲಿ ಭೈರವರಿಗೆ ನಾವು ಇದು ಭೈರವರ ಒಂದು ಇದು ಅಂತ ನಾನು ದೃಷ್ಟಿ ಅಂತ ನಾನು ಹೇಳ್ತಿರೋದು.
ॐ सदाशुचये नमः। ॐ सप्ताक्षभुवे नमः।
ಹಾಗಾಗಿ ಇದನ್ನು ನಾವು ಕೆಂಪು ಬಟ್ಟೆಯಲ್ಲಿ ಬತ್ತಿ ಮಾಡ್ಕೋಬೇಕು.
ॐ सुरवराय नमः। ॐ सर्वायुधविशारदाय नमः।
ನಂತರ ಇದಕ್ಕೆ ನಾವೆಲ್ಲ ಒಂದು ಏನು ಪೂಜೆ ಧೂಪ ದೀಪಗಳನ್ನೆಲ್ಲ ಪಾಡಿದ ನಂತರ ಇದನ್ನು ದಿನ ನಾನು ಮಂತ್ರ ಕೊನೆಯದಾಗಿ ನಾನು ಕೊಡ್ತೀನಿ.
ॐ हस्तिचर्माम्बरसुताय नमः। ॐ हस्तिवाहनसेविताय नमः।
ಮಂತ್ರನ ಯಾವ ಮಂತ್ರ ಏನು ಅನ್ನೋದು ನಾನು ನಿಮಗೆ ಕೊನೆಯದಾಗಿ ಮ ಹೇಳ್ತೀನಿ.
ॐ हस्तचक्रायुधधराय नमः। ॐ घृताभाय नमः।
ಆ ಮಂತ್ರನ ನಾನು ಕೊಡು ಕೊಟ್ಟಂಥ ಮಂತ್ರನ ನೀವು ಮನೆಯಲ್ಲಿ ನೂರ ಎಂಟು ಬಾರಿ ಒಂದು ಮಾಲೆ, ಅಂದರೆ ನೂರ ಎಂಟು ಒಂದು ಮಾಲೆ ಹೇಳ್ಕೋಬೇಕು.
ॐ हसिताननाय नमः। ॐ हेमभूषणाय नमः। ॐ हरिद्वर्णाय नमः। ॐ हृष्टदाय नमः।
ಸಂಜೆ ಮತ್ತು ಒಂಬತ್ತು ಗಂಟೆ ಮೇಲೆ, ಇವತ್ತು ನಿಮ್ಮ ಮನೇಲಿ ಹೇಳ್ತಿರೋ ಅಥವಾ ಮತ್ತೆ ದೇವಸ್ಥಾನದಲ್ಲಿ ಹೇಳ್ತಿರೋ ಅದು ನಿಮಗೆ ಸೇರಿದ್ದು, ಎರಡರಲ್ಲಿ ಎಲ್ಲರೂ ಒಂದು ಹೇಳ್ಬೋದು.
पुष्टिवर्धनाय नमः। ॐ हेमाकृतये नमः। हंसरूपाय नमः।
ಅದು ಒಟ್ಟಲ್ಲಿ
ओंकाराय।
नमः। ॐ हतकल्बिषाय नमः।
ದಿನಕ್ಕೆ ಒಂದು ಬಾರಿ ನೀವು ಶಿವನ ದೇವಸ್ಥಾನದಲ್ಲಿ ಹೇಳಬೇಕಾಗತ್ತೆ.
ॐ देवादिजालान्तकाय नमः।
ಬೆಳಗ್ಗೆ ಮನೇಲಿ ಮಾಡ್ಕೋಬೋದು, ಸಂಜೆ ನೀವು ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ ಕೂತ್ಕೊಂಡು ಇದನ್ನು ಒಂದು ಮಾಲೆ ಹೇಳಬೇಕು.
ॐ हरिकेशाय नमः। ॐ हिरण्मयाय नमः।
ಮತ್ತು ಇನ್ನೂ ಒಂದು, ಈ ಮಾಲೆ ಯಾರಿಗೂ ಕಾಣಬಾರ್ದು.
ॐ हृद्याय नमः। ॐ हृष्टाय नमः।
ನೀವೇನು ಜಪ ಮಾಡ್ತಾ ಇದ್ದೀರಂತ ಯಾರಿಗೂ ಕಾಣಬಾರ್ದು.
ॐ हरिसखाय नमः।
ಆ ರೀತಿಯಾಗಿ ನೀವು ಇದ್ರದ್ದು ಒಂದು ಗುಪ್ತವಾಗಿರೋದು ಒಂದು ಇದು ಇದನ್ನು ಯಾರು ನೋಡಬಾರ್ದು.
ॐ हंसाय नमः। ॐ हंसगतये नमः। ॐ हविषे नमः।
ಮತ್ತು ಇದನ್ನ ಏನಪ್ಪ ಅಂತಂದರೆ ಇನ್ನೊಂದು ವಿಷಯ, ಇದನ್ನು ನೀವು ಮಾಡೋದು ಗುಪ್ತವಾಗೇ ಮಾಡಬೇಕು.
ॐ हिरण्यवर्णाय नमः। ॐ हितकृते नमः।
ಇದನ್ನು ಈ ಮನೆಯಲ್ಲಿ ಹೆಂಡತಿ ಮಾಡ್ತಿದ್ರೆ ಗಂಡ, ಗಂಡ ಮಾಡ್ತಿದ್ರೆ ಹೆಂಡತಿ ಅಥವಾ ಮಕ್ಕಳಿಗೆ ಯಾರಿಗೂ ಕೂಡ ಗೊತ್ತಾಗಬಾರ್ದು.
ॐ हर्षदाय नमः। ॐ देवभूषणाय नमः। ॐ हरप्रियाय नमः।
ಅಷ್ಟು ಗುಪ್ತವಾಗಿ ಮಾಡುವಂಥದ್ದು ಈ ಒಂದು ಕ್ರಿಯೆ ಇದು.
ॐ हितकराय नमः। ॐ हतपापाय नमः।
ಮತ್ತು ಏನು ಮಾಡಬೇಕು, ಇದೆಲ್ಲ ಆಯಿತು, ಪೂಜೆ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ರಿ.
ॐ हरोद्भवाय नमः। ॐ क्षेमदाय नमः।
ಮತ್ತು ಇದಕ್ಕೆ ಬೇಕಾಗುವಂಥ ಇನ್ನೂ ಒಂದು ಕೆಲವೊಂದು ವಸ್ತು ಇದೆ ನಿಮಗೆ, ಅದು ನಾನು ಹೇಳ್ತೀನಿ.
ॐ क्षेमकृते नमः। ॐ क्षेम्याय नमः।
ಇದಕ್ಕೆ ಬಿಲ್ಪತ್ರೆ, ಬಿಲ್ಪತ್ರೆ ಮರ ಎಲ್ಲರಿಗೂ ಗೊತ್ತಿರುತ್ತೆ, ಶಿವನಿಗೆ ಇಷ್ಟವಾದಂಥ ಬಿಲ್ಪತ್ರೆ ಮರ.
ॐ क्षेत्रज्ञाय नमः। ॐ क्षामवर्जिताय नमः। ॐ क्षेत्रपालाय नमः।
ಆ ಬಿಲ್ಪತ್ರೆ ಹತ್ರ, ಮರದ ಹತ್ರ ಅಂದರೆ ಹಿಂದಿನ ದಿವಸನೇ ನೀವು ಹೋಗಬೇಕು.
ॐ क्षमाकाराय नमः।
ಅದಕ್ಕೆ ನೀವು ಏನು ಬೇಕೋ ಅದಕ್ಕೆ ಒಂದು ಆಮಂತ್ರಣ ಕೊಟ್ಬಿಟ್ಟು ಬರಬೇಕು.
ॐ क्षेमाय नमः। ॐ क्षेत्राय नमः।
ನಾನು ಇಂಥ ಒಂದು ಕೆಲಸಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ, ಬೆಳಿಗ್ಗೆ ಬಂದು ನಾನು ಇನ್ನು ತೊಗೊಂಡು ಹೋಗ್ತೀನಿ ಅಂತೇಳಿ ಒಂದು ಆಮಂತ್ರಣ ಕೊಟ್ಟು ಅದಕ್ಕೆ ಪೂಜೆ ಮಾಡಿ ಕಂಕಣ ಕಟ್ಟಿಬಿಟ್ಟು, ಕಂಕಣ ಕಟ್ಟಲಿಕ್ಕಾಗಲ್ಲ, ಅದಕ್ಕೆ ಪೂಜೆ ಮಾಡಿ ಬರ್ಬೋದು.
ॐ क्षमाकराय नमः। ॐ क्षितिरत्नाय नमः। ॐ क्षान्तिदाय नमः। ॐ क्षेमाय नमः। ॐ क्षितिभूषाय नमः।
ಬಿಲ್ಪತ್ರೆ ಹೋಗಿ ಬೆಳಗಿನ ಜಾವ ಹೋಗಿ ನೀವು ಅದನ್ನು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಹರಿದಿರುವಂಥ ಬೇರು, ಬೇರು ಅಂತಂದ್ರೇನು, ನೀವು ಬುಡನೇ ಹಗೆದು ಬಿಟ್ಟು ಮರದ ಬುಡನೇ ಕಟ್ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ.
ॐ क्षमाश्रयाय नमः। ॐ शालिताघाय नमः। ॐ क्षितिधराय नमः। ॐ क्षीणसंरक्षणाय नमः। ॐ क्षमाय नमः। ॐ क्षणभङ्गुरसन्नद्धखरशोभितदर्पकाय नमः।
ಯಾಕೆಂದರೆ ಆ ಥರ ಮಾಡಿದಾಗ ಮುಂದಕ್ಕೆ ಪೂಜೆ ಪುನಸ್ಕಾರಕ್ಕೆ ಬೇಕಾದಾಗ ಆ ಮರ ಹೊರಟೋಗುತ್ತೆ.
ॐ क्षितीन्द्रनाथतनयामुखपङ्कजभास्कराय नमः।
ಸಾಕಷ್ಟು ಜನ ಅದನ್ನು ಮಾಡ್ತಾರೆ. ಬೇರು ಅಂದರೆ ಬೇರೆ ದೊಡ್ಡ ಬೇರನ್ನೇ ತಂದು ಬಿಡ್ತಾರೆ. ಬೇರುಗಳು ಅಂದರೆ ಸಣ್ಣ ಕೂದಲು ಥರ ಬರ್ತವೆ, ಅಷ್ಟಿದ್ರೂ ಸಾಕು ಅದರ ಬೇರು.
इति श्रीसुब्रह्मण्यसहस्रनामावलिः सम्पूर्णम्।
ನಿಮಗೇನು ಒಂದು ಇದೇ ಬೇಕು ಅಂತಲ್ಲ, ಅಷ್ಟು ಥರ ಇದ್ದರೂ ಸಾಕು. ಅದನ್ನು ತೊಗೊಂಡು ಬರಬೇಕು. ಅದನ್ನು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಹರಿದಿರುವಂಥದ್ದನ್ನ ತರಬೇಕು. ತಂದು ನೀವು ಅದನ್ನು ಒಂದು ಒಳ್ಳೆ ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಅರಿಬೇಕು.
ॐ श्री सुब्रह्मण्येश्वराय नमः।
ಚೆನ್ನಾಗಿ ನುಣ್ಣು, ಯಾಕೆ ಅದು ಎಳೆದಿರುತ್ತೆ, ನೀವು ಸುಮ್ಮನೆ ಹಿಂಗೆ ಅಂದ ತಕ್ಷಣ ಅದೆಲ್ಲ ಪೇಸ್ಟ್ ಥರ ಆಗಿಬಿಡುತ್ತೆ.
दीपाधूप नैवेद्यादि षोडशोपचारपूजां समर्पयामि।
ಅದಕ್ಕೆ ಏನು ಮಾಡಬೇಕು, ಈ ತಾಳೆಗರಿ ಕೆಂಪು ಕುಂಕುಮ ಅಂತ ಬರುತ್ತೆ, ತಾಳೆಗರಿ ಕೆಂಪು ಕುಂಕುಮ ಅಂತ, ಅದನ್ನು ಅದಕ್ಕೆ ಹಾಕ್ಕೋಬೇಕು.
अन्यथा शरणं नास्ति, त्वमेव शरणं मम।
ಹಾಕೊಂಡ ನಂತರ ಮತ್ತೆ ಗೋರೋಜನ, ಕಸ್ತೂರಿ ನಿಮಗೆ ಬೇಕು ಅಂತಂದರೆ ಹತ್ತಾರು ಕೂಡ ಹಾಕೋಬೋದು, ಅದು ನಿಮಗೆ ಸೇರಿದ್ದು, ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ.
तस्मात् कारुण्यभावेन रक्ष रक्ष सुब्रह्मण्येश्वर।
ಗೋರೋಜನ ಅಂತೂ ಹಾಕಬೇಕಾಗುತ್ತೆ, ಮತ್ತು ಕಸ್ತೂರಿ ಕೂಡ ಹಾಕಬೇಕಾಗುತ್ತೆ.
त्वमेव माता च पिता त्वमेव, त्वमेव बन्धुश्च सखा त्वमेव, त्वमेव विद्या द्रविणं त्वमेव, त्वमेव सर्वं मम देव देव।
ಸ್ವಲ್ಪ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡಿದ್ರೆ ಅದು ಒಂದು ಕುಂಕುಮದ ರೀತಿ ಅಥವಾ ಪೇಸ್ಟ್ ರೀತಿ ಬರುತ್ತೆ. ಅದನ್ನು ನೀವು ಈ ಈ ಕ್ರಿಯೆ ಮಾಡೋಕ್ಕೆ ಮುಂಚೆ, ಈ ಪೂಜೆ ಮಾಡೋಕ್ಕೆ ಮುಂಚೆ ನೀವು ಅದನ್ನು ಹಣೆಯಲ್ಲಿ ಆ ಒಂದು ಏನು ಪೇಸ್ಟ್ ಥರ ತಯಾರು ಮಾಡಿರ್ತೀರ ಅದನ್ನು ಹಣೆಯಲ್ಲಿ ಹಚ್ಕೋಬೇಕು. ಮತ್ತು ಇದನ್ನು ತಯಾರು ಮಾಡ್ಬೇಕಾದ್ರೆ ಏನು ನೀವು ಪೇಸ್ಟ್ ಮಾಡ್ತೀರಾ ಅದನ್ನು ಒಂದು ಕುಂಕುಮ ರೀತಿ ತಿಲಕ ಮಾಡ್ಕೊಳ್ತೀರಾ, ಅಲ್ಲಿವರೆಗೂ ನಾನು ಹೇಳ್ದಂಥ ಒಂದು ಮಂತ್ರ ನೀವು ಹೇಳ್ತಾನೆ ಇರಬೇಕು. ಹೇಳಿ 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 ಅದನ್ನು ಲಾಸ್ಟ್ ತನಕನೂ, ಅದು ಪೇಸ್ಟ್ ಆಗೋ ತನಕನೂ ಅದನ್ನು ನೀವು ಹೇಳ್ತಾ ಇರಬೇಕು. ಹೇಳಾದ್ಮೇಲೆ ಅದನ್ನು ಇಟ್ಕೋಬೇಕು. ಅದು ಇಟ್ಟ ನಂತರ ಈ ಪೂಜೆಗೆ ನೀವು ಕೂತ್ಕೋಬೇಕು. ಯಾಕೆ ಅಂತಂದರೆ ಈ ಕುಂಕುಮದಿಂದನೇ ನೀವೇನು ಬಿಲ್ಪತ್ರೆ ಬೇರು ಕುಂಕುಮ ಇವೆಲ್ಲ ಹಾಕಿ ಏನು ಹಣೆಗೆ ಇಟ್ಕೊಂಡು ಈ ಮಂತ್ರ ಹೇಳ್ತಿಲ್ವ, ಅಲ್ಲಿಂದನೇ ನಿಮ್ಗೆ ಲಿಂಕ್ ಸಿಕ್ಕೋದು. ಯಾರಿಗೆ ಮಾಡ್ತಾಯಿದ್ರೆ ಏನು ಅದೇ ದಿವ್ಯ ದೃಷ್ಟಿ ಅನ್ನೋದು. ಅಂದರೆ ಮೂರನೇ ಕಣ್ಣು ಅಥವಾ ಥರ್ಡ್ I ಅಂತ ಹೇಳ್ತಾರೆ, ಅಥವಾ ಮೂರನೇ ಕಣ್ಣು ಓಪನ್ ಆಗುತ್ತೆ ಅಂತ ಹೇಳ್ತಾರೆ. ಅದಾದಾಗಲೇ ನಿಮಗೆ ಆ ಒಂದು ದಿವ್ಯ ದೃಷ್ಟಿ ಒಂದು ನಿಮಗೆ ಸಿಕ್ಕುವಂಥದ್ದು ಇದು. ಅದಾಗಿ ಅದನ್ನು ಹೀಗೆಲ್ಲ ಹಣೆಗೆ ಇಟ್ಕೊತೀರ. ಹಣೆಗೆ ಇಟ್ಕೊಂಡಾದ್ಮೇಲೆಲ್ಲ ಪೂಜೆ ಮಾಡ್ತೀರಾ. ಮತ್ತು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಕೂಡ ಹಾಕಬೇಕು. ಕುಂಕುಮ ಎಲ್ಲ ಹಾಕಿರ್ತಾರೆ, ಸ್ವಲ್ಪ ಪಚ್ಚಕರ್ಪೂರ, ಗೋರೋಜನ, ಕಸ್ತೂರಿ ಇವನ್ನೆಲ್ಲ ಸೇರಿಸ್ಬೇಕು. ಅದನ್ನೆಲ್ಲ ಸೇರಿಸಿ ಆದಮೇಲೆ ಹಣೆಗೆ ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತೀರಾ. ಪೂಜೆ ಮಾಡಿ ದೀಪ ಹಚ್ಚಿ ಅಂತ ಹೇಳಿದ್ದೆ. ಅದು ಬೇರೆ ದೀಪ, ಇನ್ನೊಂದು ದೀಪ, ಅದು ದೇವ್ರ ಹತ್ರ ಇಡೋ ಅಂಥ ದೀಪ. ಇನ್ನು ನಿಮಗಿನ್ನೂ ಭಾಳ ಕಷ್ಟದಲ್ಲಿದ್ದೀವಿ, ಭಾಳ ಜನ ತೊಂದರೆ ಕೊಡ್ತಿದ್ದಾರೆ, ಮಾಟ ಮಂತ್ರ ತಂತ್ರಗಳಾಗಿದ್ದಾವೆ, ಜೀವನದಲ್ಲಿ ನಮಗೆ ಜಿಗುಪ್ಸೆ ಬಂದುಬಿಟ್ಟಿದೆ, ಸಾಕಪ್ಪ ಜೀವನ ಅನ್ನಿಸ್ಬಿಟ್ಟಿದೆ ಅಂತ ತೀರಾ ನಮ್ಮ ಕಷ್ಟ ಸಿಗಾಕೊಂಡ್ಬಿಟ್ಟಿದ್ದೀವಿ ಅನ್ನೋರು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿರ್ತೀರಲ್ವ, ಒಂದು ಚಿಕ್ಕದಾಗಿರೋ ತೆಂಗಿನಕಾಯಿ ತೊಗೋಬೇಕು, ದೊಡ್ಡ ತೊಗೋಬಾರ್ದು. ತೀರಾ ಚಿಕ್ಕದಾಗಿರೋ ತೆಂಗಿನಕಾಯಿ ತೆಗೆದು ನೀಟಾಗಿ ಹೊಡ್ಕೋಬೇಕು. ಅದನ್ನು ಎರಡು ಭಾಗ ಕಟ್ ಮಾಡಿ ನೀಟಾಗಿ ಹೊಡಿಬೇಕು, ಯಾಕಂದರೆ ಅದು ಹೆಚ್ಚು ಕಮ್ಮಿ ಆಗಬಾರ್ದು. ನೀಟಾಗಿ ಕಟ್ ಮಾಡಿರೋ ರೀತಿ ಅದನ್ನು ಹೊಡೆದು ಆ ನೀರು ಎಲ್ಲ ಒರೆಸ್ಬಿಟ್ಟು ಅದಕ್ಕೆ ಕುಂಕುಮ ಚೆನ್ನಾಗಿ ಕುಂಕುಮ ಹಚ್ಚಬೇಕು. ಒಳಗಡೆಯಿಂದ ಬಿಳಿ ತೆಂಗಿನಕಾಯಿ ಏನಿರುತ್ತೆ ಅದರೊಳಗಡೆ ಪೂರ್ತಿಯಾಗಿ ಕುಂಕುಮ ಹಚ್ಚಬೇಕು. ಹಚ್ಬಿಟ್ಟು ಸವರಿ ಅದಕ್ಕೆಲ್ಲ ಆದಮೇಲೆ ಈ ಏನು ಎಳ್ಳೆಣ್ಣೆ ತಂದಿರ್ತೀರಲ್ವ, ಆ ಎಳ್ಳೆಣ್ಣೆನ ಅದಕ್ಕೆ ಹಾಕಿ ಈ ಬತ್ತಿ ನಾನು ಹೇಳಿದ್ನಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ, ಈ ಕೆಂಪು ಬಟ್ಟೆದು ಮತ್ತು ಕಪ್ಪು ಮೆಣಸಿಂದು, ಕಪ್ಪು ಮೆಣಸಿಂದು ಅದನ್ನು ಅದರೊಳಗೆ ಹಾಕಿಬಿಟ್ಟು ಬತ್ತಿ ಥರ ಮಾಡಿ ಈ ತೆಂಗಿನಕಾಯಿ ಒಡೆದಿರ್ತಿರಲ್ವ ಅದರೊಳಗಡೆ ಈ ಎಣ್ಣೆ ಹಾಕಬೇಕು. ಎಳ್ಳೆಣ್ಣೆ ಅಂದರೆ ಶುದ್ಧವಾದ ಎಣ್ಣೆ ಹಾಕಿದ್ರೇ, ಇಲ್ಲಾಂದರೆ ನೀವು ಬೇರೆದು ಹಾಕಿದ್ರೆ ನೀವು ಪೂಜೆ ಮಾಡ್ತಾ ಕೂತ್ಕೊಳ್ತಿದ್ದಂಗೆ ನಿಮಗೆ ಬೇರೆ ಬೇರೆ ತೊಂದರೆಗಳು ಶುರುವಾಗುತ್ತೆ, ಅಥವಾ ಕಡ್ತಾ ಬರ್ಬೋದು, ಆ ಥರ ಬೇರೆ ಬೇರೆ ರೀತಿ ಥರದಲ್ಲಿ ಅಪ್ ಏನೇ ಮಾಡಿದ್ರೂ ಅದು ಸಿದ್ಧಿ ಆಗಲ್ಲ. ಇದೆಲ್ಲ ಸರಿಯಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಆ ಬತ್ತಿ ಥರ ಹಾಕಿ ಒಳ್ಳೆ ಶುದ್ಧವಾದ ಎಣ್ಣೆ ತರಬೇಕು. ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನಿಮಗೆ ಬೇಕು ಸಿದ್ಧಿ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೇಕಾಗುತ್ತೆ. ಎಲ್ಲ ಕಮ್ಮಿ ರೇಟಲ್ಲೇ ಆಗಬೇಕು, ಯಾವುದೂ ಐದು ರೂಪಾಯಿ ಖರ್ಚಾಗಬಾರ್ದು ಅನ್ನೋದಿದ್ರೆ ಏನೂ ಇಲ್ಲಿ ನಡೆಯೋದಿಲ್ಲ. ಕೆಲವೊಂದು ನೀವು ನೋಡಿರ್ಬೇಕು, ಆಗಿನ ಕಾಲದಲ್ಲಿ ಲಕ್ಷ ಲಕ್ಷ ಕೊಟ್ಟು ಒಂದು ಯಾಗ ಆಗಲಿ, ಒಂದು ಪೂಜೆಗಳಾಗಲಿ, ಒಂದು ಪುರೋಹಿತರಿಗಾಗಲಿ ಅವ್ರಿಗೆ ಒಂದು ಕಾಣಿಕೆಗಳನ್ನೆಲ್ಲ ಕೊಟ್ಟು ಅವ್ರ ಮನಸ್ಸು ಸಂತೋಷ ಪಡಿಸಿ ನಾವು ಕಳಿಸ್ತಾ ಇದ್ರು ಆಗಿನ ಕಾಲದಲ್ಲಿ. ಈಗೆಲ್ಲ ಏನೂ ಇಲ್ಲ. ಒಂದು ಏನಪ್ಪ ಅಂತಂದರೆ, ಇದು ಮಧ್ಯದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರು ಏನೋ ಒಂದು ಪ್ರಶ್ನೆಗೆ ಅಂತ ಬರ್ತಾರೆ. ಬಂದಾಗ ಏನೋ ನೆಂಟರು ನೆಂಟ್ರ ಮನೆಗೆ ಬಂದರು ಅಟ್ಲೀಸ್ಟ್ ಒಂದು ಮಕ್ಳಿಗೆ ಒಂದು ಚಾಕ್ಲೇಟು ಒಂದು ಬಿಸ್ಕೆಟ್ ತೊಗೊಂಬರ್ತಾರೆ. ಆದರೆ ಇವರು ಬರೀ ಕೈಯಲ್ಲಿ ಬೀಸ್ಕೊಂಡು ಬರ್ತಾರೆ. ಅದು ಏನು ಸಿದ್ಧಿ ಮಾಡ್ಕೊಂಡಿದ್ದಾರೋ ಏನು ಇದನ್ನು ಕಲಿತಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಅದು ಯಾವ ರೀತಿ ಸಂಪ್ರದಾಯ ಅಂತಲೂ ಗೊತ್ತಿಲ್ಲ. ಅದು ತಿಂತಾರೋ ಬಿಡ್ತಾರೋ ಅದ್ರ ಒಂದು ಎಲೆ ಅಡಿಕೆ ಕೂಡ ನಾ ತರ ತರಲ್ಲ ಜನ. ಅದನ್ನು ಗೊತ್ತಿಲ್ದಿರೋ ಅಂಥವ್ರು ಯಾವ ರೀತಿ ಇವರು ಕಾರ್ಯಗಳು ಸಾಧನೆ ಮಾಡ್ತಾರೋ ನನಗೆ ಗೊತ್ತಿರಲ್ಲ. ಆ ರೀತಿ ಕೆಲವರು ಮಾಡ್ತಾರೆ. ಆ ರೀತಿ ಎಲ್ಲ ಮಾಡಿ ಇದು ಎಲ್ಲ ನಮಗೆ ಫ್ರೀಯಾಗೇ ಬರಬೇಕು, ಯಾವುದೋ ಐದು ಪೈಸೆ ಖರ್ಚು ಮಾಡಬಾರ್ದು, ಯಾವುದೇ ರೀತಿ ಹಣಕಾಸು ಖರ್ಚಿಲ್ದಂಗೆ ಎಲ್ಲ ಮಂತ್ರಗಳು ಸಿಗಬೇಕು, ಎಲ್ಲ ಥರದ್ದು ಪಾಠಗಳು ಆಗಬೇಕು ಅಂದರೆ ಅದು ಯಾವುದೂ ಸಿದ್ಧಿ ಆಗಲ್ಲ. ಇದಕ್ಕೆಲ್ಲ ಒಂದು ಸಾಕಷ್ಟು ಶಿಕ್ಷಣ ಇರಬೇಕು, ಗುರು ಇರಬೇಕು, ಗುರು ದಕ್ಷಿಣೆ ಇರಬೇಕು. ಇವೆಲ್ಲ ಮಾಡಿದಾಗಲೇ ಇವೆಲ್ಲ ಸಿದ್ಧಿ ಆಗುತ್ತೆ. ಸುಮ್ಮನೆ ಮಂತ್ರ, ಯಾಕೆಂದರೆ ಇದು ಸುಮ್ಮನೆ ನೀವು ಮಂತ್ರ, ಇನ್ನೊಂದು ಈಗ ತಂತ್ರ ಇಲ್ಲದೆ ಮಂತ್ರ ಇಲ್ಲ, ಮಂತ್ರ ಇಲ್ಲದೆ ತಂತ್ರ ಇಲ್ಲ. ಬರೀ ಇದನ್ನು ಮಾಡೋಕ್ಕಾಗದೆ ಬರೀ ಮಂತ್ರನೇ ಹೇಳ್ಕೊಳ್ತೀನಿ ಅಂದರೆ ಖಂಡಿತ ದಿವ್ಯ ದೃಷ್ಟಿ ಇದು ನಿಮಗೆ ಯಾವುದೇ ರೀತಿ ಸಾಧ್ಯ ಆಗಲ್ಲ. ಪೂಜೆನೂ ಬೇಕು. ನಾನು ಇಷ್ಟು ಹೇಳಿದ್ನಲ್ಲ ಅಷ್ಟು ಥರದ್ದು ಕೂಡ ಮಾಡಬೇಕಾಗುತ್ತೆ. ಕೊನೆಯದಾಗಿ ನಾನು ಮಂತ್ರ ಹೇಳ್ತೀನಿ ಅಂತ ಕೂಡ ಹೇಳಿದ್ದೀನಿ. ಇದನ್ನು ಇಟ್ಟು ಆ ದೇವ್ರಿಗೆ ಅಲ್ಲಿಗೆ ಆರತಿ ಎತ್ತಬೇಕು. ಏನು ತೆಂಗಿನಕಾಯಲ್ಲಿ ಎಳ್ಳೆಣ್ಣೆ ತುಂಬಿದ್ದೀರಾ, ಅದರೊಳಗೆ ಕೆಂಪು ಬಟ್ಟೆ ಒಳಗಡೆ ನೆನೆಸಿರೋ ಮೆಣಸಿನ ಕಾಳು ಹಾಕಿ ಇಕ್ಕಿರ್ತೀರ. ಆವಾಗ ನೀವು ನಿಮ್ಮ ಶತ್ರುಗಳು ಇವು ಯಾರ್ಯಾರು ಏನೇನು ತೊಂದರೆ ಅದನ್ನೆಲ್ಲ ನೆನೆಸ್ಕೊಂಡು ಆ ದೇವ್ರಿಗೆ ನೀವು ಆರತಿ ಥರ ಎತ್ಬಿಟ್ಟು ಅವನ ಮುಂದೆ ಅದನ್ನು ಇಡ್ಬೋದು. ಇದನ್ನು ನಲವತ್ತೊಂದು ದಿವಸ ಅಥವಾ ನಲವತ್ತೆಂಟು ದಿನದಲ್ಲಿ ಇದನ್ನು ಪೂಜೆ ಮಾಡ್ತಾ ಇರಬೇಕು. ಮಾಡ್ತಾ ಇದ್ ಇಂದೇ ರೀತಿ ಪೂಜೆ ದಿನ ಮಾಡಬೇಕು. ಇದು ಒಂದು ದಿವಸದ್ದಲ್ಲ, ಇದೇ ರೀತಿ ಮಾಡ್ತಾ ಇರಬೇಕಾಗುತ್ತೆ. ಇದನ್ನು ಮೊದಲೇ ನಾನು ಹೇಳಿದ್ದೀನಿ, ಇದನ್ನು ಯಾರಿಗೂ ಯಾವುದೇ ರೀತಿ ಇದನ್ನು ಹೇಳ್ಕೋಬಾರ್ದು. ಇದು ಭಾಳ ಗುಪ್ತವಾಗಿ ಮಾಡುವಂಥದ್ದು. ಈ ರೀತಿ ಮಾಡಿದಾಗ ನಿಮಗೆ ಅದ್ಭುತವಾದ ಒಂದು ಈ ಒಂದು ದಿವ್ಯ ದೃಷ್ಟಿ, ದಿವ್ಯ ದೃಷ್ಟಿ ಇರ್ಬೋದು, ಅಥವಾ ಭೂ ಭೂತ ಭವಿಷ್ಯ ಕಾಲ ವರ್ತಮಾನಗಳ ಕಾಳ ಕಾಲಗಳನ್ನಂತ ಹೇಳೋ ಅಂಥ ಭೈರವ ಮಂತ್ರ ಇದು ಅಂತ ಕೂಡ ಹೇಳ್ಕೊಬೋದು. ಈ ಒಂದು ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಅದನ್ನು. ಇದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಸರಿ ಅಲ್ಲ ಅಂದರೆ ಎರಡು ಮೂರು ಸರಿ ಕೇಳಿ ಅಲ್ವಾ. ಅದಕ್ಕೆ ಯಾವುದೇ ರೀತಿ ನೀವು ಚಾರ್ಜ್ ಇಲ್ಲ. ಪ್ರತಿಯೊಂದೂ ನಾವು ನಾನು ಮೊದಲೇ ಹೇಳ್ದಂಗೆ ಎಲ್ಲನೂ ಅದೇ ರೀತಿ ಕಾಸು ಇಲ್ದಂಗೆ ಖರ್ಚು ಮಾಡ್ದಂಗೆ ನನಗೆಲ್ಲ ವಿದ್ಯೆ ಬರಬೇಕು ಅಂದ್ರೆ ಆಗಲ್ಲ. ಆಗಿನ ಕಾಲದಲ್ಲಿ ಚಿಕ್ಕ ಹುಡುಗರಲ್ಲಿ ತಂದು ಗುರುಕುಲಕ್ಕೆ ಬಿಡ್ತಿದ್ರಂತೆ. ಅವರು ಮಕ್ಕಳಾಗಿರೋದಾಗಲೇ ತಂದು ಬಿಡ್ತಿದ್ರು ತಂದೆ ತಾಯಿದ್ರು. ಅವಾಗ ಅವ್ರು ಅಷ್ಟು ಕಷ್ಟಪಡ್ತಿದ್ರು. ಸೌದೆ ಕಳ್ಸೋರು, ಅವ್ರ ಮೈಲಿ ಅಡುಗೆ ಮಾಡಬೇಕಾಗಿತ್ತು, ಗುಡಿಸ್ಬೇಕಾಗಿತ್ತು, ತೊಳಿಬೇಕಾಗಿತ್ತು. ಅಷ್ಟೆಲ್ಲ ಮಾಡಿ ಅವ್ರಿಗೆ ಸಮಾಧಾನ ಆದರೆ ಮಾತ್ರ ದೀಕ್ಷೆ ಕೊಡ್ತಿದ್ರು. ಇಲ್ಲ ಅಂದರೆ ಆ ಗುರುಗೆ ಅವ್ರ ಮೇಲೆ ಅಂಥ ಒಂದು ಇಲ್ಲ ಅಂದರೆ ಅವ್ರು ಕೊಡ್ತಿರ್ಲಿಲ್ಲ. ಈಗ ಅದೆಲ್ಲ ಏನೂ ಇಲ್ಲ, ಗುರುವೂ ಇಲ್ಲ, ಏನೂ ಇಲ್ಲ, ಎಂಥದ್ದಿಲ್ಲ. ಬರೀ ನಿಮಗೆ ಮಂತ್ರಗಳು ಬರ್ತಾ ಇರಬೇಕು, ಕೊಡ್ತಾ ಇರಬೇಕು. ಅದಕ್ಕೇನು ಪ್ರತಿಫಲ ಏನಿರುತ್ತೆ, ಏನು ಅದನ್ನು ತಗೊಂಡ್ರೆ ನನಗೆ ಏನಾಗುತ್ತೆ, ಇದು ಪೂರ್ತಿ ನನಗೆ ಸಿಗುತ್ತಾ ಅನ್ನೋದಿಲ್ಲ. ಅದನ್ನು ನಿಮಗೆ ಬಿಟ್ಟಿದ್ದದು. ಯಾಕೆ ಅಂತಂದರೆ ಪದೇ ಪದೇ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಈಗಾಗಲೇ ಸಾಕಷ್ಟು ಜನ ಇದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನು ಯಾವ ಥರ ಇರಬೇಕು ಅನ್ನೋದು ಕೂಡ ನೀವು ತಿಳ್ಕೊಂಡಿದ್ದೀರಾ. ಹಂಗಾಗಿ ಎಲ್ಲ ಬುದ್ಧಿವಂತರಿರೋದ್ರಿಂದ ನಾನು ಇದನ್ನು ಪದೇ ಪದೇ ಒತ್ತಿ ಒತ್ತಿ ಹೇಳೋಕ್ಕಾಗಲ್ಲ. ಅದನ್ನು ನೀವು ಅರಿವು ಮಾಡ್ಕೊಳ್ಳಿ ಅನ್ನೋದೇ ನಾನಿಲ್ಲಿ ಹಾಕ್ತಿರೋದು. ಮತ್ತು ಈ ರೀತಿ ಪದೇ ಪದೇ ಕೊಡಿ ಮಂತ್ರ ಕೊಡಿ ಮಂತ್ರ ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾ ಅದು ಕೂಡ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದು ಸಮಯ ಬಂದಾಗ ತಾನಾಗಿ ತಾನೇ ಬರುತ್ತೆ. ಇದು ಎಷ್ಟೋ ವರ್ಷಗಳ ಕಾಲ ಒಂದು ಇದ್ದಿದ್ದಂಥದ್ದು ಇದು ಇವತ್ತಿದು ಹೊರಗಡೆ ಬಂದಿದೆ ಅಂದಾಗ ಮುಂದೆ ಕೂಡ ಅದನ್ನು ಬರುತ್ತೆ.
ಅಷ್ಟರೊಳಗೆ ಆ ಥರ ಪಡೋದು ಬೇಡ ಅಂತ ನಾನು ಹೇಳ್ತೀನಿ. ಈ ರೀತಿ ಮಾಡಿಕೊಂಡು ಮತ್ತೆ ಈಗ ನಾನು ಮಂತ್ರಕ್ಕೆ ಬರ್ತಾಯಿದ್ದೀನಿ. ಮಂತ್ರನ ಬರ್ಕೊಳ್ಳಂಗಿದ್ರೆ ಬರ್ಕೊಳ್ಳಿ. ಓಂ ಭಂ ಕಾಲ ಭೈರವಾಯ ತ್ರಿಲೋಕವಶ್ಯಂ ಭೂತ ಭವಿಷ್ಯಂ ವರ್ತಮಾನಂ ದರ್ಶನಂ ದೇಹಿ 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 ಪಟ್. ನೋಡಿ, ಇಷ್ಟೇ ಈ ಮಂತ್ರ. ಇನ್ನೊಂದು ಬಾರಿ ಕೂಡ ನಾನು ಹೇಳ್ತೀನಿ. ಓಂ ಭಂ ಕಾಲ ಭೈರವಾಯ ತ್ರಿಲೋಕವಶ್ಯಂ ಭೂತ ಭವಿಷ್ಯ ವರ್ತಮಾನಂ ದರ್ಶನಂ ದೇಹಿ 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 ಪಟ್. ನೋಡಿ, ಇದೆ ಈ ಮಂತ್ರ. ಈ ಮಂತ್ರ ನಾನು ನೀವು ಯಾಕೆ ಜಾಸ್ತಿ ಲೆಂತ್ ಆಯಿತು, ನಾನಿನ್ನೂ ಜಾಸ್ತಿ ಇದು ಮಾಡಲಿಕ್ಕೆ ಅದು ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇಷ್ಟು ಹೇಳಿದ್ದೀನಿ. ಇದನ್ನು ಮಾಡ್ಕೊಳ್ಳೋರು ಶುದ್ಧವಾಗಿರಬೇಕು, ಮತ್ತು ಬ್ರಹ್ಮಚಾರ ವ್ರತ ಮಾಡಬೇಕು, ಮತ್ತು ಬೇರೆಯವ್ರ ಮೇಲೆಲ್ಲ ಹೊರಗಡೆ ಹೋಗಿ ತಿನ್ನೋದು, ಮಧು ಮಾಂಸ ಮಾಡೋದು, ಇದನ್ನೆಲ್ಲ ಯಾವುದೇ ರೀತಿ ಇದನ್ನು ಮಾಡಿದ್ರೆ ಯಾವುದು ಸಿದ್ಧಿ ಆಗಲ್ಲ, ಮತ್ತು ತೊಂದರೆ ಸಿಗಾಕೊಳ್ತೀರ. ಇದಕ್ಕೆ ಮಾಡೋ ಶಕ್ತಿ ಇದೆ, ನಾನು ಸಿದ್ಧಿ ಮಾಡೋ ಶಕ್ತಿ ಇದೆ ಅಂದರೆ ಮಾತ್ರ ಇದನ್ನು ಮಾಡ್ಕೊಳ್ಳಿ. ದುರಾಸೆಗೆ ಮಾಡೋಕ್ಕೋಗಿ ತೊಂದರೆ ಸಿಗಾಕೋಬೇಡಿ. ಯಾಕೆ ಕಾಳಭೈರವ ಅಂದರೆ ನಿಮಗೆ ಗೊತ್ತೇ ಇದ್ದಾನೆ, ಅವನು ಒಲ್ದ್ರೆ ಭೈರವ ಆಗ್ತಾನೆ, ಒಲ್ದಿಲ್ಲ ಅಂದರೆ ರುದ್ರ ಭೈರವ ಆಗ್ಬಿಡ್ತಾನೆ. ಹಾಗಾಗಿ ಆ ರೀತಿಯಾಗಿ ಹೋಗೋಕ್ಕೆ ಹೋಗಬೇಡಿ. ನಿಮಗೆ ಕೈಲಿ ಸಾಧ್ಯ ಆಗಿ ನಾನು ಸಿದ್ಧಿ ಮಾಡ್ಕೊಳ್ಳೋ ಶಕ್ತಿ ನನ್ನಲ್ಲಿದೆ, ಆತ್ಮವಿಶ್ವಾಸ ಇದೆ, ನಾನು ಆ ರೀತಿ ಮಾಡ್ಕೊಳ್ತೀನಿ ಅನ್ನೋದಿದ್ದರೆ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಯಾರಿಗ ಆ ಒಂದು ಲಭ್ಯ ಇದೆಯೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.